ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತು ಕಲಿಸಿದ ಮೊದಲ ಗುರು ಅಮ್ಮನಿಗೆ, ಜೀವನ ಪಾಠ ಕಲಿಸಿದ ಗುರು ಅಪ್ಪನಿಗೆ, ವಿದ್ಯಾಬುದ್ಧಿ ಕಲಿಸಿದ ಗುರುಗಳಿಗೆ ವಂದಿಸುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಗುರು ಪೌರ್ಣಮಿ ಬಗ್ಗೆ ತಿಳಿಯೋಣ ಬನ್ನಿ. ಗುರು ಅಂದರೆ ಯಾರು ಗೊತ್ತಾ? ನಮ್ಮ ಜೀವನದಲ್ಲಿ ಬೆಳಕು ತೋರುವವರು, ಅರಿವಿನ ದಾರಿಯಲ್ಲಿ ನಡೆಸುವವರು, ನಿಜವಾದ ದಾರಿದೀಪ ಅವರೇ ಗುರುಗಳು. ಗುರು ಪೌರ್ಣಮಿ ಅನ್ನೋ ಹಬ್ಬ ವ್ಯಾಸ ಪೂರ್ಣಿಮೆ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ದಿನ ವೇದವ್ಯಾಸರು ಜನ್ಮ ತಳೆದ ದಿನ ಅಂತಲೇ ಭಕ್ತರು ನಂಬ್ತಾರೆ. ಗುರು ಪೌರ್ಣಮಿ ಅಂದರೆ ಗುರುವಿನ ಗೌರವಕ್ಕೆ ಮೀಸಲಾದ ಪವಿತ್ರ ದಿನ. ಇದು ಆಷಾಢ ಮಾಸದ ಪೂರ್ಣಿಮೆ ದಿನ ಆಚರಿಸಲಾಗುತ್ತೆ. ಈ ದಿನ ಗುರುಗಳ ಅರ್ಥಪೂರ್ಣ ಪಾತ್ರವನ್ನು ನೆನೆದು ಅವರನ್ನು ಸ್ಮರಿಸಿ ಧನ್ಯವಾದ ಹೇಳೋ ಸಂಪ್ರದಾಯ. ಗುರು ಎಂದರೆ ಕೇವಲ ಪಾಠ ಹೇಳುವವರು ಅಲ್ಲ, ಅವರ ದೃಷ್ಟಿಯ ದಾರಿಯೇ ನಿನ್ನ ಬೆಳಕು ಕೂಡ ಆಗಬಹುದು. ಈ ದಿನವೇ ವ್ಯಾಸದೇವರು ಜನ್ಮ ತಳೆದ ದಿನ ಅಂತಲೇ ನಂಬಲಾಗುತ್ತೆ. ಅವರು ವೇದಗಳನ್ನು ಭಾಗ ಭಾಗವಾಗಿ ವಿಂಗಡಿಸಿ ಎಲ್ಲರಿಗೂ ತಿಳಿಯುವಂತೆ ಮಾಡಿ ಮಹಾನ್ ಕೆಲಸ ಮಾಡಿದರು. ಅದಕ್ಕಾಗಿಯೇ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಅಂತಲೂ ಕೂಡ ಕರೆಯಲಾಗುತ್ತೆ. ಗುರು ಎಂದರೆ ಅಂಧಕಾರವನ್ನು ಅಂದರೆ ಅಜ್ಞಾನವನ್ನು ದೂರ ಮಾಡಿ ಬೆಳಕಿಗೆ ಅಂದರೆ ಜ್ಞಾನಕ್ಕೆ ಕರೆದೋಗುವವರು. ನಮ್ಮ ಶಾಲೆಯ ಶಿಕ್ಷಕರು, ಪೋಷಕರು, ಮಾರ್ಗದರ್ಶಕರು, ಜೀವನದಲ್ಲಿ ಸತ್ಯದ ದಾರಿ ತೋರಿಸಿದ ಎಲ್ಲರೂ ಗುರುಗಳೇ. ಈ ಗುರು ಪೌರ್ಣಮಿಯಂದು ನಿಮ್ಮ ಜೀವನದಲ್ಲಿ ಬೆಳಕು ತಂದ ಆ ಗುರುವಿಗೆ ಧನ್ಯವಾದ ಹೇಳಿ. ಅವರ ಆಶೀರ್ವಾದ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು.